ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು Vijayapura ದಲ್ಲಿರುವಂಥ ಪೂಜ್ಯರಾದ ಶ್ರೀ ಸಿದ್ದೇಶ್ವರ ಸ್ವಾಮಿಗಳವರ ಒಂದು ಪುಣ್ಯತಿಥಿಯನ್ನು ನೋಡಲು ಬಂದಿದ್ದೀವಿ. ನೀವು ನೋಡ್ಬೋದು ಇವಾಗ ಇಲ್ಲಿ ಈ ರೂಟ್ ಬಂದು ಗಾಂಧಿ ಚೌಕಿಂದ ಸೀದಾ ಬರ್ತೈತಿ. ಆಮೇಲೆ ಇಲ್ಲಿ ಅವ್ರದ್ದು ಆಶ್ರಮ ಏನಿದೆಯಲ್ಲ, ಜ್ಞಾನಯೋಗಾಶ್ರಮ Vijayapura ದಲ್ಲಿ, ಅವರ ಆಶ್ರಮಕ್ಕೆ ಹೋಗುವಂಥ ದಾರಿ ಇದು. ಇದು ಅವ್ರದ್ದು ಮೇನ್ ಸರ್ಕಲ್ ಇಲ್ಲೈತಿ. ಇಲ್ಲಿ ಒಂದು ಈ ರೀತಿ ಅವರ ಪೂಜ್ಯರು ಒಂದು ಫೋಟೋ ಒಂದು ಹಾಕಿ ಅಲಂಕರಿಸಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, ನಿಮಗೆ ತೋರಿಸ್ತೀನಿ ನೋಡಿ, ಈ ರೀತಿ ಮಾಡಿದ್ದಾರೆ. ಇಡೀ Vijayapura ವೇ ಹಾಗೂ Vijayapura ಹಾಗೂ ಬೇರೆ ಬೇರೆ ಜಿಲ್ಲೆಯಿಂದ ಕೂಡ ಸ್ವಾಮಿಗಳವರ ದರ್ಶನವನ್ನು ಪಡ್ಕೊಳಕ್ಕೆ ಬರ್ತಾರೆ ಇಲ್ಲಿ. ಅವರು ನಮ್ಮ ಹತ್ರ ಇಲ್ಲ ಅನ್ನೋದು ಹಂಗೆ ಅನ್ಸೋದೇ ಇಲ್ಲ. ಅವರು ನಮಗೆ ಕಲಿಸ್ಕೊಟ್ಟಂಥ ಎಲ್ಲ ಆಚಾರ ವಿಚಾರಗಳು, ಜೀವನದಲ್ಲಿ ಹೇಗಿರಬೇಕು, ಧರ್ಮದಿಂದ ಹೇಗೆ ನಡಿಬೇಕು, ಅಧರ್ಮ ಬಿಟ್ಟು ಹೇಗೆ ನಡಿಬೇಕು, ಇದನ್ನೆಲ್ಲ ಹೇಳ್ಕೊಟ್ಟಿದ್ದಾರೆ ನಮ್ಗೆ. ಅವ್ರು ಕಲಿಸಂಥ ಆಚಾರ ವಿಚಾರನ ಎಲ್ಲ ತೊಗೊಂಡು ಜನರು ಮುಂದೆ ಸಾಕ್ತಿದ್ದಾರೆ. ಅದಕ್ಕಾಗಿ ಅವರ ಆಶ್ರಮನ ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ ಇವತ್ತು. ಅಲ್ಲಿ ಯಾವ ರೀತಿ ಅವ್ರಿಗೆ ಪೂಜ್ಯರಿಗೆ ಯಾವ ರೀತಿ ಒಂದು ಪೂಜೆಯನ್ನು ಮಾಡ್ತಿದ್ದಾರೆ, ಆಮೇಲೆ ಯಾವ ರೀತಿ ಭಕ್ತ ಸಾಗರ ಅವರನ್ನು ನೆನಪು ಮಾಡ್ಕೊಳಕ್ಕೆ ಬರ್ತಿದ್ದಾರೆ, ಇವೆಲ್ಲ ನೋಡ್ಕೊತ ಹೋಗೋಣ ಬನ್ನಿ ಸ್ನೇಹಿತರೆ. ತೋರಿಸ್ತೀನಿ ನಿಮಗೆಲ್ಲ ಒಂದೊಂದಾಗಿ. ಸ್ನೇಹಿತರೆ, ನೀವು ನೋಡ್ಬೋದು, ಬರೀ ಜನಗಳಷ್ಟೇ ಅಲ್ಲ, ಅವರ ಸ್ವಾಮಿಗಳು, ಬೇರೆ ಬೇರೆ ಊರಿಂದ ಸ್ವಾಮಿಗಳು, ಆಮೇಲೆ ಸಾಧು ಸಂತರು ಎಲ್ಲರೂ ಪೂಜ್ಯರ ಒಂದು ಆಶ್ರಮಕ್ಕೆ, ಜ್ಞಾನಯೋಗಾಶ್ರಮಕ್ಕೆ ಬಂದು ಶ್ರೀಗಳ ಆಶೀರ್ವಾದವನ್ನು ತೊಗೊತಿರ್ತಾರೆ. ಎಲ್ಲ ತೋರಿಸ್ತಾ ಹೋಗ್ತೀನಿ, ಬರ್ರಿ ನೋಡೋಣ ಒಂದೊಂದಾಗಿ. ಸ್ನೇಹಿತರೆ, ಇಲ್ಲಿ ಬರೋರು ಹಿರಿಯರಿಲ್ಲ, ಹಿರಿಯರನ್ನೋ ಭೇದಭಾವ ಇಲ್ಲ, ಕಿರಿಯರನ್ನೋ ಭೇದಭಾವ ಇಲ್ಲ, ಸಣ್ಣ ಮಕ್ಕಳು ಹಿಡಿದು ವಯಸ್ಕರ ತನಕ ಎಲ್ಲರೂ ಶ್ರೀಗಳ ದರ್ಶನ ಮಾಡ್ಕೊಳ್ಳೋಕ್ಕೆ ಬರ್ತಾರೆ. ಅಂತಹ ಒಂದು ಪುಣ್ಯ ನೆಲದಲ್ಲಿ ನಾವಿವತ್ತು ಬಂದಿದ್ದೀವಿ. ಇಂಥ ಪೂಜ್ಯರಾದ ಶ್ರೀಗಳು ಅವರು ನಡೆದಾಡೋ ದೇವರು ಅಂತಲೇ ಹೇಳ್ಬೋದು. ಅವ್ರ ಕಾಲದಲ್ಲಿ ನಾವಿರೋದು ನಮ್ಮ ಸೌಭಾಗ್ಯ ಅಂತಲೇ ಹೇಳ್ಬೋದು. ಅದಕ್ಕಾಗಿ ಅವರು ಇಲ್ಲ ಅನ್ನೋ ಕೊರಕ್ಕಿಂತ ಅವ್ರು ನಮಗೆ ಬಿಟ್ಟು ಹೋಗಿರೋ ಜೀವನ ಪಾಠಗಳೇ ಎಷ್ಟೋ ಜನಕ್ಕೆ ಜೀವನಕ್ಕೆ ಆಧಾರವಾಗಿದೆ. ಜಾತಿ, ಮತ, ಧರ್ಮ ಇವೆಲ್ಲ ಯಾವುದು ಸ್ವಾಮಿಗಳಿಗೆ ಗೊತ್ತಿಲ್ಲ. ಹಾಗೆ ಕೂಡ ಅವರು ನಡ್ಕೊಂಡ್ರು. ಅವರು ಕಾವಿ ಬಟ್ಟೆ ಅದು ಇದು ಯಾವುದು ಯಾವ ಧರ್ಮ ಸಂಬಂಧವಾಗಿ, ಯಾವ ಪಂಥ, ಕುಲ, ಜಾತಿ ಸಂಬಂಧವಾಗಿ ಒಂದಿನೂ ಮಾತಾಡಿಲ್ಲ ಅವರು. ಎಲ್ಲರೂ ಒಂದೇ ಮಾನವ, ಒಂದೇ ಕುಲ ಅನ್ನೋ ಒಂದು ವಿಚಾರವನ್ನು ಎಲ್ಲರ ಮನೆಗಳಲ್ಲಿ ಮೂಡಿಸಿದ್ದಾರೆ. ಅಂತಹ ಒಂದು ಪುಣ್ಯ ನೆಲವಾದಂಥ ಜ್ಞಾನ ಯೋಗಾಶ್ರಮಕ್ಕೆ ನಾವಿವತ್ತು ಬಂದಿದ್ದೀವಿ. ಬನ್ನಿರಿ, ಅಲ್ಲಿ ಒಳಗಡೆ ನೋಡೋಣ ಯಾವ ರೀತಿ ಇವತ್ತಿನ ದಿನ ಅಲಂಕಾರ ಎಲ್ಲ ಮಾಡಿ ಪೂಜ್ಯರನ್ನು ಹೇಗೆ ಸ್ಮರಿಸುತ್ತಾರಂತ ಎಲ್ಲರನ್ನು ನೋಡ್ಕೊಂತ ಹೋಗೋಣ. ನೋಡ್ಬೋದು, ಎಲ್ಲ ಜಾತ್ರೆ ಥರನೇ ಮಾಡಿದ್ದಾರೆ.
ಸ್ನೇಹಿತರೆ, ನೀವೇನು ನೋಡ್ತಿದ್ದೀರಲ್ಲ, ಇದೇ ಈಗ ನಮ್ಮ Vijayapura ದ ಜ್ಞಾನಯೋಗಾಶ್ರಮದ ಮುಖ್ಯ ದ್ವಾರ. ಇಲ್ಲಿಂದನೇ ಎಲ್ಲ ಶುರುವಾಗುತ್ತೆ. ನೀವು ಬೇಕಾದ್ರೆ ಈ ಕಡೆಯಿಂದ ಬೇಕಾದ್ರೆ ಬರ್ಬೋದು, ಇಲ್ಲಾಂದರೆ ಈ ಕಡೆಯಿಂದ, ಮೂರು ಕಡೆಯಿಂದ ದಾರಿಗಳಿದೆ. ಇದೇ ಈಗ ಎಂಟ್ರೆನ್ಸ್ ಆಗಿರುತ್ತೆ, ಜ್ಞಾನಯೋಗಾಶ್ರಮದ ಎಂಟ್ರೆನ್ಸು. ಸೊ ಇಲ್ಲಿ ಬರ್ರಿ, ಒಳಗೆ ಹೋಗೋಣ. ಯಾವ ರೀತಿ ಎಲ್ಲ ಕಡೆ ಅಲಂಕಾರ ಇದೆ ಅಂತ ತೋರಿಸ್ತೀನಿ ನಿಮಗೆ. ನೋಡ್ರಿ, ಆ ಕಡೆ ಈ ಕಡೆ ಎಲ್ಲ ಉಳ್ಕೊಂಡಿರೋಂಥ ಜಾಗ. ಎಲ್ಲಿ ನೋಡಿದರೂ ಭಕ್ತಿಯ ಭಾವ ಎಲ್ಲ ಕಡೆ ಇಲ್ಲಿ ತುಂಬಿದೆ. ಬರ್ರಿ, ಮಂಟಪಕ್ಕೆ ಹೋಗೋ ದಾರಿ ಇದೇ ಇದೆ. ಎಲ್ಲಿ ನೋಡಿದ್ರು ನಿಮಗೆ ಬರೀ ಭಕ್ತಿ ಭಾವ, ಆಮೇಲೆ ಎಲ್ಲ ಥರದ ನಿಮಗೊಂದು ಅನುಭವ ಆಗುತ್ತೆ ಇಲ್ಲಿ ಬಂದರೆ. ಬರ್ರಿ ನೋಡೋಣ. ಸ್ವಾಮೀಜಿಯವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಇನ್ನೂ ಸ್ವಲ್ಪ ವರ್ಷ ನಮ್ಮ ಜೊತೆ ಇದ್ದು ನಮ್ಮನ್ನೆಲ್ಲ ಬದುಕಿನ ಬವಣೆಯಿಂದ, ಅಂದರೆ ಯಾವ ರೀತಿ ಜೀವನ ಮಾಡಬೇಕು ಅದನ್ನೆಲ್ಲ ಹೇಳ್ಕೊಡ್ಬೇಕಾಗಿತ್ತು. ಆದರೆ ಅವರ ಒಂದು ಅಂತ್ಯ ಮಾಡಿದ್ದಾರೆ ಅವ್ರದ್ದೊಂದು ಜೀವನ ಯಾತ್ರೆ ಈ ಭೂಮಿ ಮೇಲೆ. ಅದಕ್ಕಾಗಿ ಜೀವನ ಆಶ್ರಮದಲ್ಲಿರುವಂಥ ಎಲ್ಲ ಆಶ್ರಮದಲ್ಲಿ ನೀರಸ ಮೌನ ಆವರಿಸ್ಕೊಂಡೈತೆ. ನೀವು ನೋಡ್ಬೋದು ಇಲ್ಲಿ. ನೋಡ್ಬೋದು, ಇಲ್ಲಿ ಒಂದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ನೋಡ್ಬೋದು ಇವಾಗ ಇಲ್ಲಿ ನೀವು ಶ್ರೀ ಪೂಜ್ಯರಾದ ಸಿದ್ದೇಶ್ವರ ಸ್ವಾಮಿಗಳು ಅವರ ಗುರುವಾದಂಥ ಮಲ್ಲಿಕಾರ್ಜುನ ಮುತ್ತಿ ಅವರ ಗದ್ದಿಗೆ ಆಗಿರುತ್ತಿದ್ದು. ಅವರು ದೈವಾಧೀನರಾದಂಥ ಸಮಯದಲ್ಲಿ ಅವ್ರು ಮಾಡಿರುವಂಥ ಗದ್ದಿಗೆ ಇದು, ನೋಡ್ಬೋದು ನೀವು.
ಸ್ನೇಹಿತರೆ, ಇದು ಇಲ್ಲಿ ನೋಡ್ಬೋದು ಸ್ವಾಮಿಗಳ ಫೋಟೋವನ್ನು ಇಟ್ಟು ಇಲ್ಲಿ ಯಾವ ರೀತಿ ಜನರಿಗೆ ದರ್ಶನಕ್ಕೆ ದಾರಿ ಮಾಡಿಕೊಡ್ತಿದ್ದಾರೆ ಅಂತ ನೀವೆಲ್ಲ ಕಡೆ ನೋಡ್ಬೋದು. ಇಲ್ಲಿ ಶ್ರೀಗಳ ಮಲ್ಲಿಕಾರ್ಜುನ ಶಿವಯೋಗಿಗಳವರ ಒಂದು ಗದ್ದಿಗೆ ಇದೆ, ಅಲ್ಲಿ ಕೂಡ ಇಲ್ಲೆಲ್ಲ ಮಾಡಿದ್ದಾರೆ. ನೋಡ್ಬೋದು ಜನಸ್ತೋಮ ಯಾವ ಯಾವ ರೀತಿ ಇದೆ ಅಂತ. ಇಲ್ಲಿ ಸರತಿ ಸಾಲಲ್ಲಿ ಬರೋದ್ ರೀತಿಯಾಗಿ ಒಂದು ಕೂಡ ಮಾಡಿದ್ದಾರೆ.
ಈಗ ನಾವು ಗದಿಗಿಂದ ಒಳಗೆ ಬರ್ಲಾಕ್ತೇವೆ, ಇನ್ ಚಾಲೋ ಆತ.
ಹಾಂ,
ಯಾವ್ದು?
ಇಲ್ಲಿ
ಇಲ್ಲಿಂದ ಇದು ಸಿದ್ದೇಶ್ವರ ಸ್ವಾಮಿಗಳ ನೆಲೆಸಿದ ಸ್ಥಳ ಹಿಂದೆ ಆ ಕಡೆ ಐತಿ, ಇಲ್ಲಿ ಇದು ಮಾಡೋದು ಕಾಣ್ತದೆ.
ಹಾಂ ಸ್ನೇಹಿತರೆ, ಇಲ್ಲಿ ಎಲ್ಲ ಸಿದ್ದೇಶ್ವರ ಸ್ವಾಮಿಗಳು ತಿರುಗಾಡಿ ಅವರೆಲ್ಲ ವಿಶ್ರಮಿಸಿದಂಥ ಸ್ಥಳ ಇದೆಲ್ಲ ನೀವು ನೋಡ್ಬೋದು. ಈಗ ಯಾವ ರೀತಿ ಈಗ ಎಲ್ಲ ಕಡೆ ಸ್ತಬ್ಧವಾಗಿದೆ. ಎಲ್ಲ ಸ್ವಾಮಿಗಳು ಇದ್ದರೆ ಅದೊಂಥರ ಆಶ್ರಮದ ಕಲರವನೇ ಬೇರೆ ಥರ. ಈಗ ಅವರು ಅಲ್ಲಿ ನಮ್ಮ ಹತ್ರ ಇಲ್ಲ, ಅವರ ಆಚಾರ ವಿಚಾರಗಳು ಅಷ್ಟೇ ಇದಾವೆ.
ಗುರುವೇ ತಾಯಿ ಗುರುವೇ ತಂದೆ, ಗುರುವೇ ತಾಯಿ ಗುರುವೇ ತಂದೆ, ಗುರುವೇ ದೈವದಾತಾರ, ಗುರುವೇ ದೈವದಾತಾರ, ಗುರುವೇ ಬಂಧು ದಯಾ ಸಿಂಧು, ಗುರುವೇ.
ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಶ್ರೀಗಳು ತಮ್ಮ ಸಣ್ಣ ವಯಸ್ಸಿನಿಂದ ತಮ್ಮ ಹಿರಿಯ ವಯಸ್ಸಿನವರೆಗೂ ಯಾವ ರೀತಿ ಅವರ ಜೀವನವನ್ನು ಸಾಗಿಸ್ಕೊಂಡ್ಬಂದರು ಇದನ್ನೆಲ್ಲ ಅವರು ಇಲ್ಲಿ ಫೋಟೋ ಮುಖಾಂತರ ಇಲ್ಲಿ ಹಾಕಿದ್ದಾರೆ. ನೀವೆಲ್ಲ ತೋರಿಸ್ತೀನಿ ನೋಡ್ರಿ ಒಂದೊಂದಾಗಿ. ಇಲ್ಲಿ ಅವರು ಮಾಡಿದಂಥ, ಅವ್ರು ಹೋಗೋಂಥ ಸ್ಥಳಗಳು, ಅವರು ನಡೆದಂಥ ಜಾಗ, ಆಮೇಲೆ ಯಾವ ರೀತಿ ಪ್ರವಚನವನ್ನು ಕೊಟ್ಟಿದ್ದಾರೆ ಇದನ್ನೆಲ್ಲ ನೋಡ್ಬೋದು ನೀವು. ಫೋಟೋ ತಗೋ.
ಇದರ ಮೇಲೆ ಗೊತ್ತಾಗುತ್ತೆ ಸ್ನೇಹಿತರೆ, ನಮ್ಮ ಸ್ವಾಮೀಜಿಗಳು ಎಷ್ಟು ಸರಳವಾದ ಮನುಷ್ಯನವರು ಅಂತ ಹಾಗೂ ವಿಶಾಲ ಮನಸ್ಸಿನವರು ಅಂತ ಗೊತ್ತಾಗುತ್ತೆ. ನೋಡಿ, ಅಲ್ಲೇ ಮನೆಯಲ್ಲಿ ಅಂತಲೇ ಕಣ್ಣು ತುಂಬಿಕೊಳ್ಳಿ. ನೋಡಿ ಸ್ನೇಹಿತರೆ, ಸ್ವಾಮಿಗಳು ಇಲ್ಲೂ ಇದ್ದಾರೆ. ಅವರು ಪ್ರವಚನ ನೀಡುವಂಥ ಸ್ಥಳ ಇದು ಜಾಗ. ಉಡುಪಿಯ ಶ್ರೀ ಸ್ವಾಮಿಗಳು ಇಂದನೂ ಅವರು ಭೇಟಿಯಾಗಿ ಅವರ ವಚನಗಳನ್ನೆಲ್ಲ, ಅಂದರೆ ಅವರ ಸಂಭಾಷಣೆಗಳೆಲ್ಲ ಮಾಡಿದ್ದಾರೆ ಅವ್ರ ಜೊತೆ. ನೋಡ್ಬೋದು.
ದೂರಂತೆ ಚೆನ್ನಾಗಿ ಕಾಣಿಸ್ತಾರೆ.
ನೀವೇ ಮಾಡ್ರಿ ಅಣ್ಣ ಇದು?
ಹಾ, ನಾವು ಮಾಡಿದ್ವಿ.
ಕಂಗ್ರ್ಯಾಚುಲೇಷನ್ಸ್ ಅಣ್ಣ, ಚೆಂದ ಮಾಡ್ರಿ.
ಕುಂತ ಕುಂಡ್ಲಿ ಬಿಡು. ಅಲ್ಲ, ಕುಂದರ್ಸ್ಕೊಂಡು ಇಬ್ರು ಕುಂದ್ರಿ ನೀವು.
ಸ್ನೇಹಿತರೆ, ನೀವು ನೋಡ್ಬೋದು ಇಲ್ಲಿ ಇದು ಪೂರ್ತಿ ದಾರದಿಂದನೇ ಮಾಡಿದ್ದಾರೆ. ಸೊ ಒಂದು ಶ್ರೀಗಳ ಒಂದು ಚಿತ್ರ, ಅಂದರೆ ಮುಖ ಚಿತ್ರವನ್ನು ಪೂರ್ತಿ ದಾರದಿಂದ ಮಾಡಿದ್ದಾರೆ. ನೀವು ನೋಡ್ಬೋದು ಇಲ್ಲಿ ಯಾವ ರೀತಿ ಮಾಡಿದ್ದಾರೆ ಅಂತ. ಸಂಪೂರ್ಣವಾಗಿ ಸ್ನೇಹಿತರೆ ಅವ್ರದ್ದೊಂದು ಜೀವನ ಚರಿತ್ರೆ ಅಲ್ಲಿ ಮೊದಲಿಂದ ಚಾಲುವಾಗಿ ಇಲ್ಲಿ ಎಲ್ಲ ಇಲ್ಲಿ ತನಕ ಮಾಡಿದ್ದಾರೆ ಅವರು. ನೀವು ನೋಡ್ಬೋದು ಯಾವ ರೀತಿ ಮಾಡಿದ್ದಾರೆ ಅಂತೇಳಿ.
ಸಂತರೆಂದರೆ ಯಾರು? ದಿವ್ಯತೆಯ ಅರಿತವರು ಸರಳತೆಯ ಸೂತ್ರದಲ್ಲಿ ಸಂತರೆಂದರೆ ಯಾರು? ದಿವ್ಯತೆಯ ಅರಿತವರು ಸಂತರೆಂದರೆ ಯಾರು?
ಇದು ನೀವೀಗ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಗ್ರಂಥಾಲಯ ಐತೆ, ಶ್ರೀ ಗುರುದೇವ ಗ್ರಂಥಾಲಯ ಅವ್ರದ್ದು ಇಲ್ಲಿ ಗ್ರಂಥಾಲಯ ಮಾಡಿದಾರ. ಇಲ್ಲೆಲ್ಲ ಪುಸ್ತಕಗಳನ್ನ ಇಟ್ಟಿರ್ತಾರೆ, ಜೀವನಾಧಾರಿತ ಪುಸ್ತಕಗಳು, ಚರಿತ್ರೆಗಳು ಇಟ್ಟಿರ್ತಾರೆ. ಇಲ್ಲೆಲ್ಲ ತಗೊಂಡು ಓದ್ಬೋದು. ಇದು ಗ್ರಂಥಾಲಯ ಆಗೈತೆ. ಈಗಷ್ಟೇ ಹಲವಾರು ಕಡೆಯಿಂದ ಶಾಲಾ ಮಕ್ಕಳುಗಳು ಕೂಡ ಬರ್ತಿದ್ದಾರೆ ಮತ್ತು ಹಲವಾರು ಕಡೆಯಿಂದ ಬೇರೆ ಊರಿನ ಮಠದ ಸ್ವಾಮಿಗಳು ಕೂಡ ಬರ್ತಿದ್ದಾರೆ. ಇಲ್ಲೆಲ್ಲ ನೀವು ನೋಡ್ಬೋದು. ಇಲ್ಲಿ ಸದು ಜೈನ ಸ್ವಾಮಿಗಳು ಕೂಡ ಬರ್ತಿದ್ದಾರೆ.
ಓಂ ಶ್ರೀ ಗುರುದೇವಾಯ ನಮಃ.
ಸದು ಜನ ಮದ ಜೈನ್ ನೋಡ್ಬೋದು ಇಲ್ಲಿ.
ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮೆತ್ತೆ ಕೂಡಲ ಸಂಗಮ ದೇವ. ವರ್ಣು.